ಅಮಾಯಕರ ಬಲಿಯನ್ನು ಅನೇಕ ಉಗ್ರಗಾಮಿಗಳು ಬಲಿಯನ್ನು ತೆಗೆದುಕೊಂಡಿದ್ದಾರೆ.
ರಕ್ತ ದೋಕಳಿಯನ್ನು ಆಡಿದ್ದಾರೆ.
ನೀಚ ಕೃತ್ಯ ಆ ದುಷ್ಕರ್ಮಿಗಳು ಏನ್ ಮಾಡಿದ್ರು,
ಇವರೆಲ್ಲ ಸೆಂಟ್ರ್ ಮಾಡೋ ಕೆಲಸ ಇದು.
ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ಘೋರ ಅನ್ಯಾಯ.
ನಾವು ಭಾರತಕ್ಕೆ ಏನೇ ಧಕ್ಕೆ ಆದ್ರೂ ಕೂಡ ನಾವು ಸುಮ್ಮನೆ ಇರುವುದಿಲ್ಲ.
ಇದು ಏನಂತಂದ್ರ ಒಂದು ಹುಚ್ಚನಾಯಿ ಕೆಲಸ ಇದ್ದಂಗ.
ಈ ಬಾಂಬ್ ಹಾಕೋದಷ್ಟೇ ಯುದ್ಧ ಅಲ್ಲ, ಈಗ ಅವ್ರು ಕೈಕೊಂಡಂತ ಯುದ್ಧ ಅದೇನು ಸಾಮಾನ್ಯ ಅಲ್ಲ.
ಭಾರತದ ಪ್ರಧಾನಮಂತ್ರಿಯವರು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಅವರು ಯಾವುದೋ ಒಂದು ನಿರ್ಧಾರ ತಗೊಂಡ್ರು ಅದು ನಾವು ಅದಕ್ಕೆ ಬೆಂಬಲವನ್ನು ಕೊಡ್ತೇವೆ.
ಇತ್ತೀಚೆಗೆ ಕಾಶ್ಮೀರದಲ್ಲಿ ಅಮಾಯಕರ ಬಲಿಯನ್ನು ಅನೇಕ ಉಗ್ರಗಾಮಿಗಳು ಬಲಿಯನ್ನು ತೆಗೆದುಕೊಂಡಿದ್ದಾರೆ. ಇದು ಅತ್ಯಂತ ಖಂಡನೀಯವಾದಂಥ ಕಾರ್ಯ. ಸದಾ ಶತ್ರು ರಾಷ್ಟ್ರಗಳು ನಮ್ಮ ಸಾಮ್ಯತೆಯನ್ನು ಪರೀಕ್ಷೆ ಮಾಡುವ ನಿರಂತರ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಸರ್ಕಾರ ಆದಷ್ಟು ಬೇಗ ಅದಕ್ಕೆ ಉತ್ತರವನ್ನು ಕೊಡುವ ಕೆಲಸವನ್ನು ಕಾರ್ಯವನ್ನು ಮಾಡ್ತಾ ಇದೆ. ನಾವು ಇಡೀ ದೇಶದ ಜನತೆ ಸರ್ಕಾರ ಜೊತೆಗೆ ಸದಾ ದೇಶದ ಜೊತೆಗೆ ನಾವಿರೋಣ, ದೇಶಾಭಿಮಾನ ಮೆರೆಯೋಣ, ಶತ್ರು ರಾಷ್ಟ್ರವನ್ನು ಬಗ್ಗು ಬಡಿಯುವ ಕೆಲಸವನ್ನು ಎಲ್ಲರೂ ಕೂಡಿ ಮಾಡೋಣ.
ದುಷ್ಟರು ನಮ್ಮ ಮೇಲೆ ಮೇಲಿನ ಮೇಲೆ ಮಾಡುವಂತ ದಬ್ಬಾಳಿಕೆ ಅತಿಯಾಗಿದೆ. ಅದು ಅತಿ ಅಂದ್ರ ಊಹೆಗೂ ನಿಲುಕದಂತ ದಬ್ಬಾಳಿಕೆ ಆಗಿದೆ, ನರಮೇಧ ಆಗಿದೆ. ಯಾರೂ ದೇಶದ ತುಂಬೆಲ್ಲ, ರಾಷ್ಟ್ರದ ತುಂಬೆಲ್ಲ, ಜಗತ್ತಿನ ತುಂಬೆಲ್ಲ ಕ್ಷಮಿಸಲಾರದ ಅಪರಾಧವನ್ನು ಅವ್ರು ಮಾಡಿದಾರಂದಾಗ ಯುದ್ಧ ಆಗಲೇಬೇಕು. ಯುದ್ಧದಿಂದಲೇ ಅವರಿಗೆ ಉತ್ತರ ಕೊಟ್ಟು ಯಾವ ರೀತಿ ನಮ್ಮನ್ನ ರಕ್ತ ದೋಕಳಿಯನ್ನು ಆಡಿದ್ದಾರೆ, ಅವರ ಇಡೀ ಪಾಕಿಸ್ತಾನದ ರಕ್ತ ದೋಕಳಿಯಾಗಿ ಭೂಪಟದಲ್ಲಿ ಅದು ಇಲ್ಲದಂತೆ ಆಗಬೇಕು.
ಕಾಲ ಕಾಲಕ್ಕೆ ಯಾವಾಗ ಧರ್ಮಕ್ಕ ಧಕ್ಕೆ ಆಕೈತಿ ಆಗ ಒಬ್ಬ ಮಹಾತ್ಮ ಹುಟ್ಟಿ ಬರ್ತಾನೋ ಅನ್ನುವಂತೆ ಮೋದಿಯವರು ಇವತ್ತ ಆ ನಮ್ ಧರ್ಮ ಉಳಿಬೇಕಾದ್ರೆ ಆ ಮೋದಿ ಅವರನ್ನು ಕರ್ಕೊಂಡ ಕೈಕೊಂಡಂತ ನಿರ್ಣಯ ಬಹಳ ಮಹತ್ವಪೂರ್ಣವಾಗಿದೆ. ಹಿಂದೆ ಕೂಡ ಏಳ್ನೂರು ವರ್ಷ ಮೊಘಲರು ನಮ್ಮ ದೇಶವನ್ನು ಆಳಿದಾಗ ಯಾರು ಏನು ಕಿಂಚಿತ್ತು ಒಂದು ಅಶಾಂತಿ ಇಲ್ಲದೆ ಬಂದಿತ್ತು. ಆದ್ರೆ ಅವರು ಯಾವಾಗ ಧರ್ಮಕ್ಕೆ ಧಕ್ಕೆ ಹಚ್ಚಿದ್ರು ಆಗ ಛತ್ರಪತಿ ಶಿವಾಜಿ ಮಹಾರಾಜರಂತವ್ರು ಹುಟ್ಟಿ ಈ ಧರ್ಮವನ್ನ ಉಳಿಸಿದ್ರು. ಹಂಗೆ ಅದೇ ಕಾರಣಕ್ಕಾಗಿ ಇವತ್ತು ಅವ್ರ ಧರ್ಮವನ್ನ ಹೇಳಿ ಆ ಉಗ್ರರು ಮಾಡಿದಂತ ಒಂದು ಏನಿದೆ ಕೃತ್ಯ ಬಹಳ ಹೇಯವಾದದ್ದು. ಅದಕ್ಕೆ ನಾವು ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ನಮ್ಮ ದೇಶದ ಪ್ರಧಾನಿಗಳಾದ ವಿಶ್ವ ಮಾನವನ ಅಂತ ಕರೆಸ್ಕೋಬೇಕು ಬಸವಣ್ಣವರ ಸ್ವರೂಪದವ್ರದ್ದು. ಆದ್ರೆ ಅವರು ಕೈಕೊಂಡಂತ ನಿರ್ಣ ನಿರ್ಣಯಕ್ಕೆ ನಾವು ನಮ್ಮ ಸಂಘಟನೆ ಆ ಅದಕ್ಕೆ ಬೆಂಬಲ ಇದೆ ಅಂತ ಹೇಳ್ತಾ.
ಇವತ್ತಿನ ದಿವಸ ಇವರು ಪಾಕಿಸ್ತಾನದವರು ಏನು ದಾಳಿ ಮಾಡಿದಾರ, ಅದು ಬಹಳ ಖಂಡನೀಯ. ಇವರೆಲ್ಲ ಸೆಂಡರ್ ಮಾಡೋ ಕೆಲಸ ಇದು. ಇದು ಅದಕ್ಕೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ ಇದ್ದೇವೆ. ನಮ್ಮ ಭಾರತಕ್ಕೆ ಏನೇ ಧಕ್ಕೆ ಆದರೂ ಕೂಡ ನಾವು ಸುಮ್ಮನೆ ಇರುವುದಿಲ್ಲ. ನಮ್ಮ ಸೈನಿಕರು ಕೂಡ ಪಾಕಿಸ್ತಾನ ಸೈನಿಕರಿಗಿಂತ ಬಲಿಷ್ಠರಿದ್ದಾರೆ, ಅದ್ರಾಗ ಎರಡು ಮಾತಿಲ್ಲ. ಇವರು ಬೆನ್ನ ಬಂದು ಚೂರಿ ಹಾಕೋರು ಪಾಕಿಸ್ತಾನದವರು. ಅದನ್ನು ನಾವು ಖಂಡಿಸುತ್ತೇವೆ. ಪ್ರಧಾನಮಂತ್ರಿ ಅವರ ಒಂದು ಮಾತಿಗೆ ನಾವು ಬೆಲೆ ಕೊಟ್ಟು ಈ ದೇಶವನ್ನು ಉಳಿಸಬೇಕಾದ್ರೆ ನಾವು ಕಂಕಣ ಬದ್ಧರಾಗಿದ್ದೇವೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇವೆ.
ಉಗ್ರಗಾಮಿಗಳ ಹತ್ಯೆಯನ್ನ ಮಾಡ್ತಕ್ಕಂತ ಉಗ್ರಗಾಮಿಗಳ ಮೇಲೆ ಘೋರ ಕ್ರಮವನ್ನ ಕೈಗೊಳ್ಳತಕ್ಕಂತ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಆ ವ್ಯವಸ್ಥೆಯನ್ನ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನರೇಂದ್ರ ಮೋದಿಜಿ ಅವರ ಜೊತೆಗೆ ಯಾವತ್ತಿರಲೂ ಭಾರತ ಇರುತ್ತೆ. ಅದು ಪಕ್ಷಾತೀತವಾಗಿ ಈ ಉಗ್ರಗಾಮಿಗಳು ಮಾಡಿರ್ತಕ್ಕಂತ ಈ ಹಿಂದೂ ಹತ್ಯೆಯ ಯೋಜನೆಯನ್ನ ಎಲ್ಲಾ ಪಕ್ಷದವರು ಖಂಡಿಸ್ತಾ ಇದ್ದಾರೆ. ಆದ್ರೆ ಖಂಡಿಸ್ಬೇಕಾದ್ರೆ ಹಿಂದೂಗಳ ಮೇಲೆ ಆಗಿರ್ತಕ್ಕಂತ ಘೋರ ಅನ್ಯಾಯ ಅಂತ ಅನ್ನೋದ್ ರೀತಿ ಒಳಗ ಖಂಡಿಸ್ಬೇಕು ಅಂತ ಹೇಳಿ ಖಂಡಿಸೋರಿಗೆ ನಾನು ಕೆಲವೊಂದು ವಿನಂತಿಯನ್ನ ಮಾಡ್ಕೋತಾ ಇದ್ದೇನೆ.
ಮೊದಲು ದೇಶ ಮುಖ್ಯ. ದೇಶದ ಉಳಿವಿಗಾಗಿ, ನಮ್ಮ ಹಿಂದೂಗಳ ಉಳಿವಿಗಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೈಗೊಳ್ಳುವ ಯಾವುದೇ ನಿರ್ಧಾರವನ್ನು ತುಂಬ ಹೃದಯದಿಂದ ಬೆಂಬಲಿಸುತ್ತಾ ಸ್ವಾಗತಿಸುತ್ತೇವೆ.
ಉಗ್ರಗಾಮಿಗಳಂತಂದ್ರೆ ಹುಚ್ಚನಾಯಿಗಳಿದ್ದಂಗ. ಎಲ್ಲಿ ಊರಾಗ ಒಂದು ಹುಚ್ಚನಾಯಿ ಬಂತು ಅಂದ್ರೆ ಇಡೀ ಊರ ಜನ ಎಲ್ಲ ಕುಡ್ಕೊಂಡು ಯಾವ ರೀತಿ ಅದನ್ನ ಬಡಿದು ಕೊಲ್ತಾರ, ಆ ರೀತಿ ಅದು ಯಾವ್ಯಾವ ದೇಶದ ಉಗ್ರಗಾಮಿಗಳಲ್ಲಿ ಉಗ್ರಗಾಮಿಗಳನ್ನ ಮೊದಲು ಕೊಂದು ಹಾಕುವಂತ ಕೆಲಸವನ್ನ ಮಾಡ್ಬೇಕು ಅನ್ನುವಂತ ಒಂದು ನಿಟ್ಟಿನೊಳಗೆ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕು. ಯಾಕಂತಂದ್ರೆ ಅದು ಒಂದು ಹುಚ್ಚನಾಯಿಗಳಿದ್ದಂಗ, ಅವಕ್ಕೆ ಏನು ಜಾತಿ ಇಲ್ಲ, ಅವಕ್ಕ ಯಾವ್ದು ಪಂತ್ ಇಲ್ಲ, ಏನೂ ಇಲ್ಲ. ಹುಚ್ಚನಾಯಿ ಕೆಲಸ ಏನಂದ್ರ ಓಡಾಕೈತಂದ್ರೆ ಏನ್ ಸಿಗ್ತದೆ, ಯಾರು ಸಿಗ್ತದೆ ಅವ್ರನ್ನ ಕಡ್ಕೊಂತ ಹೋಗುವಂತ ಕೆಲಸ.
ಮೋದಿಜಿ ಅವರು ತಕ್ಕ ಉತ್ತರ ಕೊಡ್ತಾರ ಕೊಡ್ತಾರಂತ ನಮ್ಗ ಎಲ್ಲ ನಂಬಿಕೆ ಇದೆ. ಈ ಪಾಕಿಸ್ತಾನನ ಹೆಸರನ್ನ ಉಳಿದಂಗ ಮಾಡ್ಬೇಕಂತ ನಮ್ಮ ಭಾರತೀಯರ ಅನಿಸಿಕೆ. ಇಂತಹ ಘಟನೆಗಳು ಮರು ಮರುಕಳಿಸಬಾರ್ದು. ಈ ಈ ಈಗ ಮಾಡಿದ ಕೃತ್ಯಕ್ಕೆ ತಕ್ಕ ಶಾಸ್ತಿ ಆಗ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಕಾಶ್ಮೀರದ ದಲ್ಲಿ ನಡೆದಿರ್ತಕ್ಕಂಥ ಪುಲ್ವಾಮಾ ದಾಳಿಯಲ್ಲಿ ಸುಮಾರು ಇಪ್ಪತ್ತೇಳು ಜನರನ್ನ, ಅಮಾಯಕರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥ ನರರಾಕ್ಷಕರನ್ನ ರಾಕ್ಷಕರನ್ನ ಸದೆಬಡಿಲಿಕ್ಕೆ ಮೋದಿಯವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಐತಿ.
ಪಹಲ್ಗಾಮದ ಹಿಂದೂಗಳ ನರಮೇಧವನ್ನು ನಾನು ಉಗ್ರವಾಗಿ ಖಂಡಿಸುತ್ತಾ, ಈ ಒಂದು ಉಗ್ರವಾದವನ್ನು ಕೊನೆಗಾಣಿಸಲು ಮೋದಿಜಿಯವರು ಏನೋ ಒಂದು ಆ, ನಿರ್ಣಯವನ್ನು ತಗೊಳ್ತಾರಲ್ಲ, ಆ ನಿರ್ಣಯಕ್ಕೆ ನಾವೆಲ್ಲರೂ ಭಾರತೀಯರು ಒಂದಾಗಿ ಕೆಲಸ ಆ ಉಗ್ರರನ್ನ ಮುಟ್ಟುಗೋಲು ಹಾಕ್ಬೇಕಂತಂದ್ರ ಪಾಕಿಸ್ತಾನದಲ್ಲಿ ಉಗ್ರರನ್ನ ಅವರು ಯುದ್ಧ ಮಾಡಿ ಕೆಲಸ ಅವ್ರನ್ನ ನಿರ್ನಾಮ ಮಾಡುವುದನ್ನ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳುದು ನನ್ನ ಅಭಿಪ್ರಾಯ. ಮೋದಿಜಿಯವರು ಈ ಒಂದು ಕಾರ್ಯದೊಳಗ ಯಶಸ್ವಿ ಆಕಾರ ಅಂತ ಹೇಳಿ ಕೆಲಸ ಈ ಒಂದು ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ದೇಶದ ರಕ್ಷಣೆಗಾಗಿ ಪ್ರಧಾನಮಂತ್ರಿಗಳು ಯಾವುದೇ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಉಗ್ರರನ್ನ ಸೆದೆಬಡಿಯುವಲ್ಲಿ ಯಶಸ್ವಿಯಾಗಲು ನಮ್ಮದು ಸಂಪೂರ್ಣ ಬೆಂಬಲ ಇರುತ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನನ್ನ ಸ್ಪಷ್ಟ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯದ ಶುಭಾಶಯಗಳನ್ನು ಹೇಳ್ತೇನೆ. ಮೊನ್ನೆ ನಡೆದ ಉಗ್ರರ ದಾಳಿ ಅನ್ನ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ಬೆಳಗಾವಿ ಜಿಲ್ಲಾ ಘಟಕದ ಮಹಿಳಾ ಅಧ್ಯಕ್ಷೆಯಾಗಿ ತೀವ್ರವಾಗಿ ಖಂಡಿಸ್ತೇನೆ. ಭಾರತದ ಪ್ರಧಾನಮಂತ್ರಿಯವರ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಹಾಂ, ಆಮೇಲಾಗ ಅವರು ಯಾವುದೋ ಒಂದು ನಿರ್ಧಾರ ತಗೊಂಡ್ರು ಅದು ನಾವು ಅದಕ್ಕೆ ಬೆಂಬಲವನ್ನು ಕೊಡ್ತೇವೆ. ಆಮೇಲೆ ಯುದ್ಧ ಮಾಡೋದು ಅವಶ್ಯವಾಗೈತಿ. ಯಾಕಂತ ಹೇಳಂತಂದ್ರೆ ಯುದ್ಧ ಮಾಡಲಿಲ್ಲ ಅಂದ್ರೆ ನಮ್ಮ ದೇಶದೊಳಗೆ ಶಾಂತತೆ ಮುಂದುವರಿಯುವುದಿಲ್ಲ. ಹಾಂ, ಅವ್ರು ಉಗ್ರರು ಅಂತ ಹೇಳಂತಂದ್ರೆ ನಾನು ಒಂದು ಉದಾಹರಣೆ ಕೊಡ್ಬೇಕಂದ್ರೆ ಹುಚ್ಚು ನಾಯಿಗೆ ಹೋಲಿಸ್ತೇನೆ. ಯಾಕಂದ್ರೆ ಹುಚ್ಚು ನಾಯಿ ಎಲ್ಲಿ ಕಂಡ್ರು ನಾವು ಅದನ್ನು ಹೊಡೆದು ಕೊಲ್ಲುವರೆಗೂ ಬಿಡಂಗಿಲ್ಲ. ಅದೇ ಥರ ಉಗ್ರರನ್ನ ನಾವು ಎಲ್ಲೇ ಕಂಡ್ರು ಅವರನ್ನ ಕೊಲ್ಲುವರೆಗೂ, ಗುಂಡಿಕ್ಕಿ ಸದೆ ಬಡಿಯೋವರೆಗೂ ನಾವು ಅವ್ರನ್ನ ಬಿಡಬಾರ್ದು ಅಂತೇಳಿ ನಾ ಈ ಸಂದರ್ಭದೊಳಗೆ ಹೇಳ್ತೇನೆ. ಮೋದಿ ಅವರು ಒಂದು ಒಳ್ಳೆಯ ನಿರ್ಧಾರವನ್ನು ತಗೋ ತೆಗೆದುಕೊಂಡಿದ್ದಾರೆ. ಅದ್ರ ಅದಕ್ಕೆ ಅವ್ರು ನಮ್ಮ ಸಂಘಟನೆಯ ಪರವಾಗಿ ಅವ್ರಿಗೆ ನಮ್ಮ ಬೆಂಬಲ ಸದಾ ಇರ್ತೈತಿ.